Hi friends, welcome back to Ramya Sachin YouTube channel. ತುಂಬ ದಿನದ ಮೇಲೆ ಒಂದು ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ಎಲ್ಲೂ ವಿಡಿಯೋ ಸ್ಕಿಪ್ ಮಾಡಿದೆ ನೋಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ನಾನು ಯಾವುದೇ ವಿಡಿಯೋ ಹಾಕಿದ್ರು ನಿಮಗೆ ಬಂದು ತಲುಪುತ್ತೆ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಿದೆ ನೋಡಿ. ನಾನಿವತ್ತು ಹಾರೋಹಳ್ಳಿಯಲ್ಲಿ ಕಾವೇರಿ ಜ್ಯುವೆಲರ್ಸ್ ಅಂತ ಒಂದು ಶಾಪ್ ಇತ್ತು, ಅಲ್ಲಿಗೆ ಹೋಗಿದ್ವಿ. ತಾಲಿ ಜೊತೆ ಮತ್ತು ಗುಂಡುಗಳು ಪೋಣಿಸ್ಲಿಕ್ಕೆ ಸಣ್ಣ ಸಣ್ಣ ಗುಂಡುಗಳನ್ನ ತೊಗೊಂಡ್ವಿ. ಇದು ಬಂದು 10, 1 ಗ್ರಾಮ್ಗೆ 10, 12, 15 ಗುಂಡುವರೆಗೂ ವೆಯ್ಟಲ್ಲಿ ಇರುತ್ತೆ. 15 ಗುಂಡು, 1 ಗ್ರಾಮ್ಗೆ 15, 10, 8 ಗುಂಡು ಈ ಥರ ಎಲ್ಲ ಇರುತ್ತೆ. ಸೈಜ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಇದು ಬಂದು ನಾರ್ಮಲ್ ಚಿನ್ನನೇ ತೊಗೊಂಡಿದ್ವಿ ನಾವು ಗುಂಡು. ಇಲ್ಲಿ ತುಂಬಾ ಕಲೆಕ್ಷನ್ಸ್ ಇತ್ತು ಮತ್ತು ಇಯರಿಂಗ್ಸ್, ಜುಮ್ಕಾಸ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಇದು ರೂಬಿ ಡಿಸೈನ್, ನ್ಯೂ ಡಿಸೈನ್ ಆಗಿತ್ತು. ಹಾಗಾಗಿ ಒಂದು ವ್ಲಾಗ್ ಮಾಡೋಣ ಅಂತ ನಾನು ಮಾಡ್ತಾ ಇದ್ದೀನಿ. ಇದೆಲ್ಲ 10 ಟು 11 ಗ್ರಾಮ್ವರೆಗೂ ಇದೆ, 12 ಗ್ರಾಮ್ವರೆಗೂ ಇದೆ. ಇದು ಬೀಡ್ಸ್ ಎಲ್ಲನೂ ಲೆಸ್ ಮಾಡಿ ಹಾಕ್ಕೊಡ್ತಾರೆ ಮತ್ತು ತುಂಬ ಚೆನ್ನಾಗಿತ್ತು. ಹಾಗಾಗಿ ನೋಡಿ ಈ ಥರ ವಿಡಿಯೋ ಮಾಡಿ ಹಾಕೋಣ ಅಂತ ಹಾಕ್ತಾಯಿದ್ದೀನಿ. ನಮ್ಮ ಫ್ರೆಂಡ್ ಅವ್ರ ಅಮ್ಮನಿಗೆ ಮೊದಲು ಒಂದು ಸತಿ ಒಂದು 4-5, 5 ಗ್ರಾಮ್ ಏನೋ ಕೊಡಿಸಿದ್ರು. ಇವಾಗ ಅದಕ್ಕೆ ಇನ್ನೂ 2 ಗ್ರಾಮ್ ಗುಂಡನ್ನು ಸೇರಿಸಿ ಕೊಡಿಸ್ಬೇಕು ಅಂತ ಹೋಗಿದ್ದು. ಹಾಗೆ ಇಲ್ಲಿ ನೋಡಿ, 9 ಮತ್ತು 9.480 ಮಿಲಿ ಏನೋ ಇದೆ. ಅದನ್ನು ಲೆಸ್ ಮಾಡಿದ್ರೆ 900 ಅಷ್ಟಿರುತ್ತೆ ತೂಕ. ವೇಸ್ಟೇಜು ಕೂಲಿ ಎಲ್ಲ ಹಾಕಿ ಆಗುತ್ತೆ, 10,000ದ ಚಿಲ್ಲರೆ ಆಗುತ್ತೆ ಅಂತ ಹೇಳಿದ್ರು 1 ಗ್ರಾಮ್ಗೆ. ಮತ್ತು 3 ಸ್ಟೆಪ್, 2 ಸ್ಟೆಪ್ ಎಲ್ಲ ಮಾಟಿಗಳಿದ್ದು, ಸೈಡ್ ಮಾಟಿ, ಜುಮ್ಕಾಸು ಮತ್ತು ಒಲೆ ಜುಮ್ಕಿಗಳು, ಈ ಥರ ಎಲ್ಲ ಕಲೆಕ್ಷನ್ ತುಂಬಾ ಚೆನ್ನಾಗಿತ್ತು ಆರೋಳಿಯಲ್ಲಿ. ಮತ್ತು ವರಮಹಾಲಕ್ಷ್ಮಿ ಹಬ್ಬ ಸೀಸನ್ ಈಗ ಎಲ್ಲ ಸಿಲ್ವರ್ನು ಕಾಸ್ಟ್ಲಿ ಇದೆ, ರೈಟೆಲ್ಲ ತುಂಬಾ ಕಾಸ್ಟ್ಲಿ ಇದೆ. ಕಳಶ, ಮೊಕ್ಕಡಗಳು, ದೀಪ ಎಲ್ಲ ಥರನೂ ಇತ್ತು. ತುಂಬಾ ಚೆನ್ನಾಗಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಬೆಳ್ಳಿ ಕೂಡ ರೇಟು ಜಾಸ್ತಿ ಆಗಿದೆ, ಚಿನ್ನ ಕೂಡ ರೇಟ್ ಇದೆ, ಯಾರೂ ತಗೊಳ್ಳಿಕ್ಕಾಗಲ್ಲ. ಆಮೇಲೆ ನಾವು ಗುಂಡನ್ನು ತಗೊಂಡು ಬಂದು ಹೊರಗಡೆ ಬಂದು ಇಲ್ಲಿ ತುಂಬ ಚೆನ್ನಾಗಿ ಗೋಬಿ ಮಾಡ್ತಾರೆ ಆರೋಳಿಯಲ್ಲಿ. ಹಾಗೆ ನಾವು ಆರೋಳಿಲಿ ಗೋಬಿ ತಿಂದ್ಕೊಂಡು ಹೋಗೋಣ ಅಂತ ನಾನು ನನ್ನ ಫ್ರೆಂಡು ಅವರ ಅಮ್ಮನ ಒಡವೆ ಕಟ್ಟಿ ಕಳಿಸ್ಬಿಟ್ಟು ನಾವು ಗೋಬಿ ತಿನ್ನೋಣ ಅಂತ ಗೋಬಿ ತಿಂತಾ ಇದ್ದೀವಿ. ತುಂಬ ಚೆನ್ನಾಗಿತ್ತು, ಕ್ರಿಸ್ಪಿ ಕ್ರಿಸ್ಪಿ ಬಿಸಿ ಬಿಸಿ ಚಳಿಗೆ ಚೆನ್ನಾಗಿತ್ತು. ಹಾಗೆ ನಾವು ಮನೆಗೆ ಬಂದ್ವಿ. ಮನೆಗೆ ಬಂದ ನಂತರ ನಾವು ನೋಡಿ ಈ ಥರ ಸಕ್ಕರೆ ಮಣಿ, ಬೀಡ್ಸ್ ಮತ್ತು ಗೋಲ್ಡ್ ಮಣಿ ಇಷ್ಟನ್ನು ನಾವು ತಂದಿದ್ವಿ. ಇದನ್ನು ಈ ರೀತಿ ಅಮ್ಮನಿಗೆ, ಅಂದರೆ ವಯಸ್ಸಾಗಿದೆ ಸ್ವಲ್ಪ, ಅವ್ರಿಗೆ ಈ ಥರ ಪೋಣಿಸ್ತಾ ಇದ್ದೀವಿ. 2 ಗುಂಡು, ಒಂದು ಬ್ಲ್ಯಾಕ್ ಇದು ಡಿಸ್ಕೋ ಮಣಿ ಅಂತ ಬರುತ್ತೆ, 2 ಸಕ್ಕರೆ ಬೀಡ್ಸ್ ಹಾಕಿ ಈ ಥರ ಪೋಣಿಸ್ತಿದ್ವಿ. ಅದಾದ ನಂತರ ನಾನು ಕೂಡ ನಂದು ಕೂಡ ಚೈನ್ ತೊಗೊಂಡಿದ್ದೆ. ಚೈನ್ ತೊಗೊಂಡಾದ ನಂತರ ಸ್ವಲ್ಪ ಇರಲಿ ಅಂದ್ಬಿಟ್ಟು ಗುಂಡುಗಳೆಲ್ಲನೂ ತೆಗೆದು ಪೋಣಿಸ್ತಾ ಇದ್ದೆ. ನಾನು ಯಾವ ರೀತಿ ಪೋಣಿಸ್ತಿದ್ದೀನಿ ನೋಡಿ. ಇದು ನಂದು ಕರಿಮಣಿ ಮತ್ತು ಗೋಲ್ಡು ಮತ್ತು ಸಕ್ಕರೆ ಬೀಡ್ಸ್ನ ಹಾಕಿ ನಾನು ಈ ಥರ 2 ಲೇಯರಲ್ಲಿ ಹಾಕೋತೀನಿ ಯಾವಾಗ್ಲೂ. ಈ ಕರಿಮಣಿ ಬಂದ್ಬಿಟ್ಟು ನಮಗೆ ಮದುವೆಲೇ ಹಾಕಿದ್ದು. ನಮ್ಮ ಕಡೆ ಮದುವೆಯಲ್ಲಿ ತುಂಬ ಉದ್ದ ಈ ಮಂಡಿ ಏನಿದೆ, ಮಂಡಿ ಗಂಟನೂ ಕರಿಮಣಿ ಪೋಣಿಸಿ ತಾಲಿ ಪೋಣಿಸಿ ಅವತ್ತೇ ಅಲ್ಲೇ ಕಟ್ಟಬೇಕು ಅಂತ ಶಾಸ್ತ್ರ ಮರಾಠಿ ಜನರಲ್ಲಿ. ಅದೇ ಮಣಿನ ನಾನು ಇಷ್ಟು ವರ್ಷ, ಈಗ 13 ಇಯರ್ಸ್ ಆಗಿದೆ, ಅದು ಅಷ್ಟೂ ನಾನು ಆ ಬ್ಲ್ಯಾಕ್ ಮಣಿ ಹಂಗೆ ಇಟ್ಕೊಂಡೇ ಇದ್ದೀನಿ. ಅದರ ಜೊತೆ ಗುಂಡು ತೊಗೊಂಡು ಪೋಣಿಸ್ಕೊಂಡೆ. ಕತ್ತಿಗೆ ನನಗೆ ಕರಿಮಣಿನೇ ತುಂಬ ಚೆನ್ನಾಗಿ ಕಾಣೋದು, ಹಾಗಾಗಿ ನಾನು ಈ ರೀತಿನೇ ಯಾವಾಗಲೂ ಪೋಣಿಸಿ ಹಾಕೋತಾ ಇರ್ತೀನಿ. ಒಂದೊಂದು ಸರಿ 1 ಲೇಯರ್ ಹಾಕ್ಕೋತೀನಿ, ಇಲ್ಲ ಅನ್ಸತಿ 2 ಲೇಯರ್. 40 ಗ್ರಾಮಲ್ಲಿ ನಾನು ಚೈನ್ ತೊಗೊಂಡೆ ಮೊನ್ನೆ ಮೊನ್ನೆ ರೀಸೆಂಟಾಗಿ ಚೈನ್ ತೊಗೊಂಡೆ. ಕಾರಣಾಂತರದಿಂದ ಬ್ಯಾಂಕಲ್ಲಿ ಇಡಬೇಕು, ಹಾಗಾಗಿ ಇದನ್ನು ನಾನು ಕರಿಮಣಿಯಾಗಿ ಪೋಣಿಸಿ ಮತ್ತು ಅದೇ ಹಾಕೋಬೇಕಾಗುತ್ತೆ ಅಂದ್ಬಿಟ್ಟು ಪೋಣಿಸಿ ಇಡ್ತಾಯಿದ್ದೀನಿ. ನಂದು ಬಂದು 40 ಗ್ರಾಮ್ ಚೈನ್ಗೆ ಆಯಿತು, 4 ಲಕ್ಷ ಆಯಿತು. ನಾನು MS ಗೋಲ್ಡಲ್ಲೇ ಎಲ್ಲ ಒಡವೆ ಖರೀದಿ ಮಾಡಿದ್ದೆ. ಕನಕಪುರ MS gold ಅಂತ ಶಾಪ್ ಇದೆ ಅಲ್ಲಿ. ನೋಡಿ ಯಾವ ರೀತಿ ಕಾಣಿಸ್ತಾ ಇದೆ ಅಂತ. 4 ಗುಂಡು 7 ಮಣಿ, 7 ಕರಿಮಣಿ, 4 ಗುಂಡು, ಅದರ ಮಧ್ಯೆ ಮಧ್ಯೆ ಸಕ್ಕರೆ ಬಿಡ್ಸ್ ಹಾಕಿದ್ದೀನಿ. ಈಗ ಇದಿಷ್ಟು ರೆಡಿ ಆಯಿತು. ತುಂಬ ಟೈಮ್ ತಗೊಳ್ಳುತ್ತೆ ಸಕ್ಕರೆ ಮಣಿ ಗುಂಡು ಮತ್ತು ಪೋಣಿಸೋದು ತುಂಬಾ ಸ್ವಲ್ಪ ಘಾಸಿ ಇರುತ್ತೆ. ಇದನ್ನು ಈ ರೀತಿ ದೀಪದಲ್ಲಿ ಇದು ಮಾಡಿದ್ರೆ ಅದು ನಾಟು ಬಿಚ್ಕೊಳ್ಳಲ್ಲ, ಇಲ್ಲ ಅಂದರೆ ನಾಟ್ ಏನಿದೆ ಹಾಕೋಕ್ಕಾಗಲ್ಲ, ಮತ್ತು ಬಿಚ್ಕೊಬಿಡುತ್ತೆ. ಹಾಗಾಗಿ ಈ ಥರ ದೀಪದಲ್ಲಿ ಇದು ಮಾಡಿ ಸೀಳಿಸಿ ಹಂಗೆ ಅಂಟಾಕ್ತಾ ಇದ್ದೀನಿ. ಅದು ತುಂಬ ದಿನಗಳ ಕಾಲ ಬರುತ್ತೆ, ಕೀಳಲ್ಲ ಅದು. ಹಾಗಾಗಿ ಈ ರೀತಿ ಮಾಡ್ತಾಯಿದ್ದೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಹಾಗೆ ನನ್ನ ವೀಡಿಯೋಸ್ನ ವಾಚ್ ಮಾಡ್ತಾಯಿರಿ. ನೋಡಿ ಈ ರೀತಿ ಈಗ ಆಯಿತು. ನಂದು ಇದು ಟೋಟಲ್ಲು 7 ಗ್ರಾಮ್ ಇದೆ. 7 ಗ್ರಾಮ್ಗೆ 110, 7 ಗ್ರಾಮ್ಗೆ 110 ಗುಂಡು ಬಂದಿದೆ. ಟೋಟಲ್ 210 ಗ್ರಾಮ್ ಬಂದಿದೆ. ಹಾಗೆ ನೋಡ್ತಾ ಇದ್ದೀನಿ, ನನ್ನ ಮಗ ವೀಡಿಯೋ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇದ್ದಾನೆ. ಹಾಗೆ ಸ್ವಲ್ಪ ಗುಂಡಿತ್ತು, ಗುಂಡನ್ನ ಹಾಗೆ ಇದೊಂದು 25 ಗುಂಡು ಎಕ್ಸ್ಟ್ರಾ ಸಿಕ್ತು. ಇದಕ್ಕೆ ನಾನು ಡಿಸ್ಕೋ ಮಣಿ ಜೊತೆ ಹಾಕ್ತಾ ಇದ್ದೀನಿ. ಇದು ಸಿಂಪಲಾಗಿ ಒಂದೇ ಒಂದು ಚೈನ್ಗೆ ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣ್ಬೋದು ಅಂತ. ಆ ಮಣಿಗೂ ಆ ಬೀಡ್ಸ್ಗೂ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಹಾಗಾಗಿ ಇದೊಂದು ರೀತಿ ಸಿಂಪಲಾಗಿ ಪೋಣಿಸಿ ಇಟ್ಕೋತಾ ಇದ್ದೀನಿ.
ನಾವು ಮಣಿ ಮತ್ತು ಇತ್ತಂದರೆ ಎಷ್ಟು ಬೇಕಾದರೂ ಯಾವ ಥರ ಡಿಸೈನಲ್ಲಿ ಬೇಕಾದರೂ ಪೋಣಿಸ್ಕೋಬೋದು. ತುಂಬ ಡಿಸೈನ್ಗಳಲ್ಲಿ ನಾನು ಪೋಣಿಸಿ ಪೋಣಿಸಿ ಹಾಕ್ಕೊಂಡಿದ್ದೀನಿ. ಒಂದೊಂದು ವೀಡಿಯೋಲಿ ಒಂದೊಂದು ಥರ ಕಾಣುತ್ತಿರುತ್ತೆ. ಹಾಗಾಗಿ ಇದು ಅವರ, ಅದೇ ನಮ್ಮ ಫ್ರೆಂಡ್ ಅವರ ಅಮ್ಮಂದು. ಪೋಣಿಸಿ ಆದಮೇಲೆ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಪೋಣಿಸಿದ ಮುಂಚೆನೇ ವೀಡಿಯೋ ತೊಗೊಂಡು ಹಾಕಿದ್ದೆ. ಇದೊಂಥರ ಡಿಸೈನ್, ಅದೊಂಥರ, ಮೂರು ಥರ ಡಿಸೈನಲ್ಲಿ ಪೋಣಿಸಿದ್ದೀವಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Have a nice day. Comment ಬಾಕ್ಸಲ್ಲಿ ಕಮೆಂಟ್ ಮೂಲಕ.